ಕೆಲಸ ಸ್ವಲ್ಪ ಎಲ್ಲ ಬೇಗ ಬೇಗ ಆಗಬೇಕು, ಸುಲಭ ರೀತಿಯಲ್ಲಿರಬೇಕು. ಹಾಗಾಗಿ ಇಲ್ಲಿ ಸ್ವಲ್ಪ ಕೆಲಸಗಳನ್ನು ಮಾಡಿದ್ದೀನಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತೆಂಗಿನಕಾಯಿ ದೇವ್ರಿಗೆ ಹೊಡೆದಿದ್ದೆಲ್ಲ ತುರಿದು ಇವಾಗ ಈ ಥರ ಡಬ್ಬೆಯಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಕೆಲಸ ಸುಲಭವಾಗಿ ಆಗಬೇಕಂದ್ರೆ ಈ ರೀತಿಯೆಲ್ಲ ಮಾಡ್ಕೊಳ್ಬೇಕು. ಹೆಸರು ಕಾಳು ನೆನೆಸ್ತಾ ಇದ್ದೀನಿ, ಮತ್ತು ಕಡಲೆಕಾಳು ನೆನೆಸ್ತಾ ಇದ್ದೀನಿ, ಅದು ಹೊಸಲಿಗೆ ನೆನೆಸಿಡೋದು. ಮತ್ತು ಹೆಸರು ಕಾಳು ಮೊಳಕೆ ಬರೆಸಿ ತಿನ್ನಲಿಕ್ಕೆ ನೆನೆಸಿಡೋದು. ಮತ್ತು ಬನ್ಸಿ ರವೆ ತಂದಿದ್ದೆ, ಅದನ್ನೆಲ್ಲ ಲೋ ಫ್ಲೇಮಲ್ಲಿ ಹುರಿದಿಟ್ಕೊಳ್ತಾ ಇದ್ದೀನಿ. ಹುಳ ಬರಲ್ಲ ಅಂತ ಒಂದು, ಮತ್ತೊಂದು ಉಪ್ಪಿಟ್ಟು ಮಾಡುವಾಗ ಬೇಗನೆ ಆಗುತ್ತೆ, ನಮಗೂ ಈಸಿ ಆಗುತ್ತಲ್ವ ಕೆಲಸ ಎಲ್ಲ. ಲೋ ಫ್ಲೇಮಲ್ಲಿಟ್ಟು ಬೇರೆ ಕೆಲಸ ಎಲ್ಲ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಕೈ ಆಡಿಸ್ಕೊತಾ ಇದ್ದರೆ ಸಾಕಾಗುತ್ತೆ. ಚೆನ್ನಾಗಿ ಹುರಿದಾದ್ಮೇಲೆ ಅದನ್ನ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಆ ನಂತರ ಅದೇ ಬಾಣಲೆ ಬಿಸಿ ಇರುತ್ತಲ್ವ, ಅದಕ್ಕೆ ಕಡಲೆ ಬೀಜನೂ ಕೂಡ ಹಾಕಿ ಲೋ ಫ್ಲೇಮಲ್ಲಿ ಹುರಿದಿಡ್ತಿದ್ದೀನಿ. ರವೆ ಮತ್ತು ಕಡಲೆ ಬೀಜ ತಣ್ಣಗಾದ ನಂತರ ಡಬ್ಬಿಗಳಿಗೆ ಹಾಕಿ ಇಡ್ತಾಯಿದ್ದೀನಿ. ಚಟ್ನಿಗೂ ಆಗುತ್ತೆ, ಸುಮ್ಮನೆ ತಿನ್ನೋದಕ್ಕೂ ಆಗುತ್ತೆ. ಪ್ರೋಟೀನ್ ಜಾಸ್ತಿ ಇರುತ್ತಲ್ವ. ಒಂದು ಹೇಳ್ತೀನಿ, ಸಿಪ್ಪೆ ತೆಗೆಯೋದು ಬೇಡ. ಸಿಪ್ಪೆಯಲ್ಲಿ ತುಂಬ ಬೇಕಾದಷ್ಟು ಪೋಷಕಾಂಶ ಇದೆ. ತಿನ್ನುವಾಗ ಸಿಪ್ಪೆ ಸಮೇತನೇ ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ರವೆನೂ ತಣ್ಣಗಾಯಿತು, ಅದನ್ನು ಒಂದು ಬೌಲಿಗೆ ಹಾಕಿ ಉಪ್ಪಿಟ್ಟು ರವೆ ಇರುತ್ತಲ್ಲ ಅದ್ರ ಜೊತೆಗೇ ಇಟ್ಟಿರ್ತೀನಿ. ಇದನ್ನು ಈ ರೀತಿಯಲ್ಲಿ ಇಡ್ತೀನಿ. ಕೆಳಗಡೆ ಉಪ್ಪಿಟ್ಟು ರವೆ ಇದೆ, ಮೇಲ್ಭಾಗದಲ್ಲಿ ಬನ್ಸಿ ರವೆ ಹುರಿದಿದ್ದನ್ನು ಇಡ್ತಾಯಿದ್ದೀನಿ. ತೆಗಿಲಿಕ್ಕೆ ಸುಲಭ ಇದೆ. ಅದರ ಮಧ್ಯೆಯೇ ಬೆಂಡೆಕಾಯಿ ಎಲ್ಲ ಪಲ್ಯ ಮಾಡೋಣ ಅಂತ ಹೆಚ್ಚಿಟ್ಕೊಂಡಿದ್ದೀನಿ. ಬೆಂಡೆಕಾಯಿನೆಲ್ಲ ಹುರ್ಕೊಳ್ಬೇಕು. ಈರುಳ್ಳಿ ಫಸ್ಟ್ ಹುರ್ಕೊಂಡು ಆನಂತರ ಎಲ್ಲ ಅದು ಪಲ್ಯ ಮಾಡೋದು. ನಾನು ನನ್ನ ಕ್ರಮದಲ್ಲಿ ಈ ಥರ ಸಣ್ಣ ಸಣ್ಣ ಕೆಲಸಗಳನ್ನು ಒಂದು ದಿವಸ ಮಾಡಿಟ್ಕೊಂಬಿಡ್ತೀನಿ. ಸುಲಭ ಆಗುತ್ತಲ್ವ? ಸುಲಭ ಆಗುವಷ್ಟು ಮಟ್ಟಿಗೆ ನಾವು ನೋಡ್ಕೊಳ್ಬೇಕು. ಈಗಿನ ಕಾಲದಲ್ಲಿ ಏನಕ್ಕೆ ಇದ್ದರೂ ಟೈಮ್ ಇರಲ್ಲ ಟೈಮ್ ಇರಲ್ಲ ಅಂತ ಹೇಳ್ತಾ ಇರ್ತೀವಿ. ಬೆಂಡೆಕಾಯಿ ಪಲ್ಯಕ್ಕೆ ಬೇಕಾದಷ್ಟು ಖಾರನೂ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡ್ತೀನಿ, ರುಚಿಯಾಗಿರುತ್ತೆ. ಚಪಾತಿಯಲ್ಲೂ ತಿನ್ಬೋದು, ಮತ್ತು ಬೇಳೆ ಸಾಂಬಾರು ಮಾಡಿ ಪಲ್ಯವನ್ನು ಉಪಯೋಗಿಸ್ಕೊಳ್ಬೋದು. ಬೆಂಡೆಕಾಯಿ ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಕಾಲು ಗಂಟೆಗೆ ಅದು ಒಳಗಡೆ ಒಂದು ಪದರ ರೀತಿ ಇರುತ್ತೆ ನಮ್ಮ ಕಾಲು ಗಂಟುಗಳಲ್ಲಿ, ಅದಕ್ಕೇನು ಆ ಬೆಂಡೆಕಾಯಿ ಲೋಳೆ ಇರುತ್ತಲ್ಲ, ಒಳ್ಳೆ ಮೆಡಿಸನ್ ಅದು. ಇವಾಗ ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹುರಿದಾದ ನಂತರ ಬೆಂಡೆಕಾಯಿ ಸೇರಿಸ್ಕೋಬೇಕು. ಹುಳಿ ಅಂಶ ಇದ್ದರೆ ಇದು ಬೆಂಡೆಕಾಯಿ ಲೋಳೆ ಬರಲ್ಲ. ಹಾಗಾಗಿ ನಾವು ಟೊಮೆಟೊ ಅಥವಾ ನಿಂಬೆ ಹಣ್ಣು ರಸ, ಹುಣಸೆ ಹಣ್ಣಿನ ರಸ ಯಾವುದಾದ್ರೂ ಸೇರಿಸಿ ಹುರಿಯೋದ್ರಿಂದ ಆ ಲೋಳೆ ಅಂಶ ಹೋಗುತ್ತೆ.
ಬೆಂಡೆಕಾಯಿ ಹುರಿತಾ ಇದ್ದಾಗೆ ಎರಡೇ ಎರಡು ಬಜ್ಜಿ ಮೆಣಸಿನ್ಕಾಯಿ ಇತ್ತು, ಅದನ್ನು ಇಟ್ಟರೆ ಇನ್ನೇನು ಪ್ರಯೋಜನ ಆಗಲ್ಲ ಅಂಥೇಳಿ ಅದನ್ನು ಕಟ್ ಮಾಡಿ ಪಲ್ಯದ ಜೊತೆ ಸೇರಿಸಿದ್ದೀನಿ. ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಅದು, ಊಟದ ಜೊತೆ ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಈ ಥರ ಸಣ್ಣ ಸಣ್ಣ ಕೆಲಸಗಳು ಸುಮಾರು ವರ್ಷಗಳಿಂದ ಮಾಡ್ಕೊಳ್ತಾನೆ ಬಂದಿದ್ದೀನಿ. ಮತ್ತು ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಎಲ್ಲ ತೊಗೊಂಡು ಪೇಸ್ಟ್ ಮಾಡೋಣ ಅಂತ ಅದನ್ನು ಬೆಳ್ಳುಳ್ಳಿನೆಲ್ಲ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಇವಾಗ ಶುಂಠಿದು ಮೇಲೆ ಎಲ್ಲ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಬೆಳ್ಳುಳ್ಳಿ ಎಷ್ಟು ತೊಗೊಂಡಿದ್ದೀನೋ ಅದರದ್ದು ನಲ್ವತ್ತು ಭಾಗದಷ್ಟು ಶುಂಠಿ ತೊಗೊಂಡು ಸಿಪ್ಪೆ ಎಲ್ಲ ತೆಗೆದು ಸಣ್ಣಕ್ಕೆ ಹೆಚ್ಕೊಂಡು ಮಿಕ್ಸಿಯಲ್ಲಿ ಒಂದು ಸ್ಪೂನ್ ಉಪ್ಪು ಹಾಕಿ ರುಬ್ಬಿಟ್ಕೊಳ್ಳೋದು, ನೈಸ್ ಪೇಸ್ಟ್ ಮಾಡಿ ಇಟ್ಕೊಳ್ತೀನಿ. ಅರ್ಜೆಂಟಿಗೆ ಏನಾದರೂ ಮಾಡಬೇಕಾದ್ರೆ ಫ್ರೈಡ್ ರೈಸು ಏನೋ ಒಂದು ಮಾಡಬೇಕಾದ್ರೆ ಬೇಕಾಗುತ್ತೆ ಅರ್ಜೆಂಟಿಗೆ. ಈ ಈ ರೀತಿಯಲ್ಲಿ ಮಾಡಿ ಇಟ್ಕೊಳ್ತೀನಿ ಯಾವಾಗಲೂ ನಾನು, ಸ್ವಲ್ಪ ರೀತಿಯಲ್ಲಿ ಆಗುತ್ತಲ್ವ. ನೋಡಿ, ಎಲ್ಲ ನೈಸಾಗಿ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಟ್ಟಿದ್ದೀನಿ. ಎಲ್ಲ ಡಬ್ಬಿಗೆ ಹಾಕ್ಕೊಳ್ಳೋಣ, ಮುಚ್ಚಿ ಮೇಲೆ ಫ್ರೀಝರಲ್ಲಿ ಇಟ್ಬಿಟ್ರೆ ಆಯಿತು, ಬೇಕಾದಾಗ ತೊಗೊಳ್ಬೋದಲ್ವ. ಈ ರೀತಿಯಲ್ಲಿ ನಾನು ಮಾಡಿದ ಕೆಲಸ ವಿಡಿಯೋ ನೋಡೋರಿಗೆಲ್ಲ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಮತ್ತು ಇನ್ನು ಸ್ವಲ್ಪ ಸಾಂಬಾರು ಪುಡಿಗೆಲ್ಲ ಹುರಿದಿಟ್ಟಿದ್ದೆ, ಹಿಂದಿನ ದಿನವೇ ಹುರಿದಿಟ್ಟಿದ್ದೆ. ಆ ಸಾಂಬಾರು ಪುಡಿದು ವಿಡಿಯೋ ನನ್ನ ಚಾನಲಲ್ಲಿ ಇದೆ, ಹಾಗಾಗಿ ಅದನ್ನೆಲ್ಲ ನಾನು ಮಾಡಲಿಲ್ಲ. ಇವಾಗ ಇದನ್ನು ಪುಡಿ ಮಾಡಿಟ್ಕೊಳ್ಳೋಣ. ಒಂದು ತಿಂಗಳಿಗಾಗುವಷ್ಟು ಹುರಿದಿಟ್ಟಿದ್ದೀನಿ. ಮನೆಯಲ್ಲೇ ಇದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಿಟ್ಕೊಳ್ಳೋದು, ಜಾಸ್ತಿ ಮಾಡಿಟ್ಕೊಳ್ಳಲ್ಲ ನಾನು, ಯಾಕೆಂದರೆ ಅದು ಪರಿಮಳ ಎಲ್ಲ ಹೊರಟೋದ್ರೆ ಸಾಂಬಾರು ಚೆನ್ನಾಗಿರಲ್ಲ, ಸ್ವಲ್ಪ ಫ್ರೆಶ್ ಆಗಿರಬೇಕಲ್ವ. ಅದಕ್ಕೆ ಒಂದು ತಿಂಗಳಿಗಾಗುವಷ್ಟು ಮಾತ್ರ ನಾನು ಮಾಡ್ಕೊಳ್ಳೋದು. ಬೆಳಗಿನ ಟೈಮಲ್ಲಿ ಎಲ್ಲರ ಮನೆಯಲ್ಲೂ ಹೆಂಗಸರು ಬ್ಯುಸಿಯಾಗಿರ್ತಾರೆ, ಅದಕ್ಕಾಗಿ ನಾನು ಈ ರೀತಿಯೆಲ್ಲ ಮಾಡಿಟ್ಕೊಳ್ಳೋದನ್ನು ಕಲ್ತ್ಕೊಂಡಿದ್ದೀನಿ. ಯಾಕೆ ಯಾಕೆ ಗೊತ್ತಾ, ಬೆಳಗ್ಗೆ ಬೇಗ ಬೇಗ ಆಗಬೇಕು. ಒಬ್ಬೊಬ್ಬರು ಒಂದೊಂದು ಟೈಮಿಂಗ್ಸಿಗೆ ಹೋಗ್ತಾರೆ ಅಂದಾಗ ಫಾಸ್ಟಾಗಿ ಆಗಬೇಕಲ್ವ. ರವೆ ಹುರ್ಕೊಳ್ಳೋದಾಗಲಿ, ಈ ಥರ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದು, ಪ್ರತಿಯೊಂದು ಸಾಂಬಾರು ಪುಡಿ ಎಲ್ಲ ಇದ್ದರೆ ತಕ್ಷಣಕ್ಕೆ ಏನೋ ಒಂದು ಸಾಂಬಾರು ಮಾಡೋಕ್ಕೂ ಅನುಕೂಲ ಆಗುತ್ತೆ. ನಾನು ಆದಷ್ಟು ಎಲ್ಲ ಪುಡಿಗಳನ್ನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಸಾಂಬಾರು ಎಲ್ಲ ಪುಡಿ ಆದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ, ಆ ನಂತರ ಸ್ವಲ್ಪ ತಣ್ಣಗಾದ ನಂತರ ಡಬ್ಬಿಗೆ ಹಾಕಿ ಇಟ್ಕೊಳ್ತೀನಿ ನಾನು. ಚೆನ್ನಾಗಿ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ, ಒಳ್ಳೆ ಕಲರ್ ಕೂಡ ಇದೆ. ಇವಾಗ ಒಂದು ಸರಿ ಜರಡೆ ಮಾಡಿದ್ನಲ್ವ, ಇನ್ನೊಂದು ಸರ್ತಿ ಜರಡೆ ಮಾಡ್ತಾ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಪುಡಿಗಳು. ನಂತರ ತಣ್ಣಗಾಗಿದೆ, ಆಲ್ಮೋಸ್ಟ್ ಇವಾಗ ತಣ್ಣಗಾಗಿದೆ. ಆನಂತರ ಡಬ್ಬಿಗೆ ಹಾಕಿ ಇಟ್ಕೊಳ್ಳೋದು. ಒಳ್ಳೆ ಹೇಗಿದೆ ಗೊತ್ತಾ, ಅದು ಅರೋಮಾ ತುಂಬ ಚೆನ್ನಾಗಿದೆ. ಎಲ್ಲ ಪುಡಿಗಳಾಗಿದೆ ಇವಾಗ.
ವಿಡಿಯೋ ನೋಡೋರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ಹೈಪ್ ಕೊಡೋದು ಮರಿಬೇಡಿ. ಆ್ಯಡ್ಸ್ ಬಂದರೆ ಅದು ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ನೋಡ್ತಿರೋರ್ದು ನಾನು ಆ್ಯಡ್ಸ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊಳ್ತೀನಿ. ಇಷ್ಟೆಲ್ಲ ಕೆಲಸಗಳ ಮಧ್ಯೆ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ ಶೂ ಮತ್ತು ಚಪ್ಪಲು. ಅದು ಇವಾಗ ಸೈಜು ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಕಂಫರ್ಟೇಬಲ್ ಆಗಿದೆಯಾ ನೋಡ್ಕೋಬೇಕಲ್ವ, ಇಲ್ಲಾಂದರೆ ರಿಟರ್ನ್ ಹಾಕೋದಿದ್ದರೆ ಹಾಕ್ಕೊಳ್ಬೇಕು. ಚಪ್ಪಲ್ ಇಷ್ಟ ಆಯಿತು, ಶೂ ಯಾಕೋ ಸರಿ ಅನ್ನಿಸ್ಲಿಲ್ಲ, ಅದನ್ನು ರಿಟರ್ನ್ ಹಾಕಿದ್ದೀನಿ. ಮತ್ತು ಬೇರೆ ಆರ್ಡ್ರು ಕೂಡ ಮಾಡಿದ್ದೀನಿ. ನೋಡ್ಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಕಿದಾಗ ಏನೋ ಕಂಫರ್ಟೇಬಲ್ ಇರಲಿಲ್ಲ. ಚಪ್ಪಲಿ ತುಂಬ ಇಷ್ಟ ಆಯಿತು ನನಗೆ. ಅದು ಪ್ಯಾಟ್ರನ್ ಆಗಲಿ ಸಾಫ್ಟ್ನೆಸ್ ಆಗಲಿ ತುಂಬ ಇಷ್ಟ ಆಯಿತು. ಬ್ಲ್ಯಾಕಿಗೆ ಮೆರೂನ್ ಕಲರ್ ಬೆಲ್ಟ್ ಆಗಿದೆ. ಕೆಲಸಗಳೆಲ್ಲ ಬೇಗ ಬೇಗ ಆಗಬೇಕಲ್ವ, ಹಾಗಾಗಿ ಈ ರೀತಿ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದವರು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಕಮೆಂಟ್ ಸೆಕ್ಷನ್ನಿನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ ಫ್ರೆಂಡ್ಸ್. ಶೂ ಅನ್ಸೈಜ್ ಇತ್ತು ಅಂತೇಳಿ ರಿಟರ್ನ್ ಹಾಕಿದ್ದೆ, ಅದೂ ಬಂತು. ಇದು ಕರೆಕ್ಟಾಗಿ ಫಿಟ್ಟಿಂಗ್ ಇರುತ್ತೆ ಅಂತ ಭಾವಿಸಿದ್ದೀನಿ, ಹಾಕಿ ನೋಡಬೇಕು. ಈ ಶೂ ಬೆಲೆ ನಾನ್ನೂರ ಐವತ್ತೇಳೇನೋ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ನನಗೆ ವರ್ತ್ ಅನಿಸ್ತು ಪ್ರೈಸ್. ಈ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗಿದೆ ಕಾರಣಾಂತರಗಳಿಂದ. ಇದು ಸೈಜ್ ಕರೆಕ್ಟ್ ಇದೆ, ಹಾಕಿ ನೋಡಿದೆ, ಖುಷಿ ಆಯಿತು. ವಾಕ್ ಮಾಡಿನೂ ನೋಡಿದೆ, ತುಂಬ ಚೆನ್ನಾಗಿ ಇಷ್ಟ ಆಯಿತು. Like, subscribe, bell button press ಮಾಡಿ. Thank you everyone.